KKR ವಿರುದ್ಧ ಗುಜರಾತ್ ಗೆದ್ದ ನಂತರ ipl ಹೊಸ ಪಾಯಿಂಟ್ಸ್ ಟೇಬಲ್ನಲ್ಲಿ ಕೋಲಾಹಲ. RCB ತಂಡಕ್ಕೆ ಹೊಡಿತು ಬಂಪರ್ ಲಾಟ್ರಿ. ipl ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ ಗೊತ್ತಾ? ನಿನ್ನೆಯ ಪಂದ್ಯದಲ್ಲಿ ಗೆದ್ದಿದ್ದು KKR ತಂಡ ಅಲ್ಲ, GT ತಂಡ. ಸೂಪರ್ ಆಗಿ ಆಡಿದ್ದು ಗಿಲ್. ಗಿಲ್ಗೆ ಮ್ಯಾನ್ ಆಫ್ the match ಸಿಕ್ತು. GT ತಂಡ ಕಂಫರ್ಟಬಲ್ ಆಗಿ KKR ತಂಡವನ್ನು ಗೆದ್ದಿದೆ, ರನ್ಸ್ನ ಡಿಫೆಂಡ್ ಮಾಡಿದೆ. ಇದೇ ನೋಡಿ ಹೊಸ ಪಾಯಿಂಟ್ಸ್ ಟೇಬಲ್. GT number 1 ಇದೆ, ನಂಬರ್ 2 ಡೆಲ್ಲಿ ಇದೆ. GT almost play ಆಫ್ಗೆ ಕ್ವಾಲಿಫೈ ಅಂತಲೇ ಹೇಳ್ಬೋದು. ಇಲ್ಲಿಂದ ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ. ನಂಬರ್ 2 DC, number 3 ನಮ್ಮ RCB, 4 Punjab, 5 Lucknow, 6 Mumbai, 7 KKR, 8 RR, 9 SRH, 10 CSK. RCB ತಂಡಕ್ಕೆ ಲಾಟ್ರಿ ಹೆಂಗಪ್ಪ ಹೊಡೆದಿದ್ದು ಅಂದರೆ, KKR ತಂಡ ಗೆದ್ದಿದ್ರೆ ಅವರು ಸ್ವಲ್ಪ ಮೇಲ್ ಬಂದು RCBಗೆ ಕಾಟ ಕೊಡ್ತಿದ್ರು ಪಾಯಿಂಟ್ಸ್ ಟೇಬಲಲ್ಲಿ. ಇವಾಗ ಅವರು ಸೋತಿರೋದ್ರಿಂದ RCB ತಂಡ ಆರಾಮಾಗಿ ಕುತ್ಕೊಬೋದು ಪಾಯಿಂಟ್ಸ್ ಟೇಬಲ್ನಲ್ಲಿ. ಪಂಜಾಬು, ಲಕ್ನೋವು ಬರೋವಂಥ ಪಂದ್ಯಗಳಲ್ಲಿ ಸೋಲ್ಬೇಕಾಗುತ್ತೆ, ಮುಂಬೈಯು ಕೂಡ ಸೋಲ್ಬೇಕಾಗುತ್ತೆ. ಆವಾಗ RCB ತಂಡಕ್ಕೆ ದೊಡ್ಡ ಲಾಭ ಇದೆ. RCB ತಂಡ ಕೂಡ ಪ್ಲೇ ಆಫ್ಗೆ ಆರಾಮಾಗಿ ಕ್ವಾಲಿಫೈ ಆಗ್ಬೋದು. ಇನ್ನು 6 ಮ್ಯಾಚ್ ಬಾಕಿ ಇದೆ. 6ರಲ್ಲಿ 3 ಗೆದ್ದರೂ ಸಾಕು, RCB qualify ಖಚಿತ. ಸೂಪರ್ ಅಲ್ವಾ? RCB 3ಕ್ಕೆ 3 ಹೋಮ್ ಮ್ಯಾಚಸ್ ಗೆದ್ದರೆ ಸಾಕತ್ತಾಗಿರುತ್ತೆ ಗುರು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, ಇದು IPLನ ಹೊಸ ಪಾಯಿಂಟ್ಸ್ ಟೇಬಲ್ ಅಂತ. GT, Delhi almost qualify ಆಗ್ತಾರೆ ಪ್ಲೇ ಆಫ್ಗೆ. ಇನ್ನುಳಿದ ಟೀಮ್ಗಳು ಫೈಟ್ನ ಕೊಡಬೇಕಾಗುತ್ತೆ. RCB ಕೂಡ ಈಸಿ ಇರುತ್ತೆ GT ಹಾಗೂ DC ವಿರುದ್ಧ ಮತ್ತೊಂದು ಪಂದ್ಯಗಳಲ್ಲಿ ಗೆದ್ದರೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, ಇದು IPLನ ಇವತ್ತಿಂದು ಹೊಸ ಪಾಯಿಂಟ್ಸ್ ಟೇಬಲ್.